ನಮಸ್ಕಾರ. ಈ ದಿವಸ ನಾನು ನಿಮಗೆ ಮದುವೆಗೆ ಸಂಬಂಧಿಸಿದಂಥ ವಿಚಾರವಾಗಿ ಇನ್ನಷ್ಟು ಮಾಹಿತಿಯನ್ನು ಕೊಡ್ತೇನೆ. ನಿಮಗೆ 5 ಟಿಪ್ಸನ್ನು ಕೊಡ್ತೇನೆ ಇವತ್ತು. ಮುಖ್ಯವಾಗಿ Love marriage ಸಂಬಂಧಪಟ್ಟದ, ಪ್ರೇಮ ವಿವಾಹಕ್ಕೆ ಸಂಬಂಧಪಟ್ಟಂಥ ಸುಲಭವಾಗಿ ಸುರಕ್ಷಿತವಾಗಿ ಸಕ್ಸಸ್ ಆಗಲಿಕ್ಕೆ ಈ ಟಿಪ್ಸ್ ಇರ್ತದೆ, ಪಾಲನೆ ಮಾಡ್ಬೋದು. ಇದನ್ನು ಮಾಡಬೇಕಾದ ನಿಮಗೆ ಮಾಡೋ ವಿಧಾನ ಮತ್ತು ಒಂದು ನಿಯಮ ಇರುತ್ತದೆ. ಅಂದರೆ ಅಮಾವಾಸ್ಯೆ ಕಳೆದ ಮೊದಲನೇ ಶುಕ್ರವಾರ, ಶುಕ್ಲ ಪಕ್ಷದ ಮೊದಲನೇ ಶುಕ್ರವಾರ ಅಂತ ಆ ದಿವಸ ಈ ವ್ರತಾಚರಣೆಯನ್ನು ಪ್ರಾರಂಭ ಮಾಡಬೇಕು. ಶ್ರೀ ಲಕ್ಷ್ಮೀನಾರಾಯಣ ದೇವರ ಫೋಟೋ ಮತ್ತು ದೇವತಾ ಸ್ಥಾನದ ದೇವಾಲಯ ಅಲ್ಲಿ ಹೋದರೂ ಪರವಾಗಿಲ್ಲ. ಅಲ್ಲಿ ಹೋಗಿ ಕೂತ್ಕೊಂಡು ಟೈಮ್ ಇರಲ್ಲ ಅಂದರೆ ಮನೆಯಲ್ಲೇ ನೀವು ಲಕ್ಷ್ಮೀನಾರಾಯಣರ ದೇವ ಫೋಟೋ ಮುಂದ್ಗಡೆ ಇಟ್ಕೊಂಡು ಪ್ರಾರ್ಥನೆ ಮಾಡಿ, ಧೂಪ ದೀಪ ನೈವೇದ್ಯ ವಿಶೇಷವಾಗಿ ಮಾಡಿ, ಅಥವಾ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಸ್ವಾಮಿ ಫೋಟೋ ಇರ್ಬೋದು ಅಥವಾ ದೇವಸ್ಥಾನ ಇರ್ಬೋದು, ಅಲ್ಲಿ ಕೂತ್ಕೊಂಡು ಮಾಡ್ತಕ್ಕಂಥದ್ದು. ದೀಪ ಧೂಪ ನೈವೇದ್ಯ ಕಂಪಲ್ಸರಿ ಆಗಬೇಕು. ಈ ಕೆಳಗಿನ ಮಂತ್ರವನ್ನು ನಿಯಮಬದ್ಧವಾಗಿ ಸ್ಪಷ್ಟವಾಗಿ ಹೇಳಬೇಕು. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಇದು ಹೆಚ್ಚಿನ ಏನೂ ಇಲ್ಲ. ಓಂ ಲಕ್ಷ್ಮೀನಾರಾಯಣಾಯ ನಮಃ. ಪ್ರತಿನಿತ್ಯ ನಿಯಮಿತವಾಗಿ 108 ಸಾರಿ, ಬೆಳಗಿನ ಮುಹೂರ್ತದಲ್ಲಿ, ಸಂಜೆ ಮುಹೂರ್ತದಲ್ಲಿ 108 108 ಸಾರಿ ಪ್ರತಿನಿತ್ಯ ಹೇಳೋದ್ರಿಂದ ನಿಮಗೆ ದೋಷ ನಿವಾರಣೆಯಾಗಿ, ಲವ್ಗೆ ಸಂಬಂಧಪಟ್ಟಂಥ ವಿಚಾರವಾಗಿ ದೋಷ ನಿವಾರಣೆಯಾಗಿ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಸುರಕ್ಷಿತವಾಗಿ ಮದುವೆಯಾಗ ಯೋಗ್ಯ ಕೂಡಿ ಬರುತ್ತದೆ. ಹುಡುಗ ಇರಲಿ ಅಥವಾ ಹುಡುಗಿ ಇರಲಿ, ಮದುವೆ ಸಂಬಂಧಪಟ್ಟದ್ದು ಪ್ರಯತ್ನ ಪಟ್ಟಿದ್ದೇ ಆದರೆ ಫಲ ನಿಶ್ಚಿತವಾಗಿ ಇರುತ್ತದೆ. ಎರಡನೇ ಪರಿಹಾರ ಅಂತಂದರೆ, ಪ್ರಿಯತಮ ಇಲ್ಲವೇ ಪ್ರಿಯತಮೆ ಇವರಿಬ್ಬರಲ್ಲಿ ಏನಾದರೂ ಕೋಪಗೊಂಡು ಮುನಿಸಾಗಿ ಬೇರೆ ಬೇರೆ ಆಗೋ ಚಾನ್ಸಸ್ ಇತ್ತು ಅಂತ ಇದ್ದ ಪಕ್ಷದಲ್ಲಿ ಒಂದು ಗುಲಾಬಿ ಹೂವನ್ನು ತೆಗೆದುಕೊಂಡು ತಮ್ಮ ತಲೆಯ ಬಾಯಿಯ ಕೆಳಗಡೆ ಇಟ್ಟುಕೊಂಡು ಅವರ ಹೆಸರನ್ನು ಉಚ್ಚಾರ ಮಾಡುತ್ತಾ ಅವರಿಗೆ ಆ ಹೂವನ್ನು ಗಿಫ್ಟಾಗಿ ಕೊಡಬೇಕು. ಹುಡುಗ ಆದರೆ ಹುಡುಗಿ ಕೊಡಿ, ಹುಡುಗಿ ಆದರೆ ಹುಡುಗಿ ಕೊಡಿ. ಇದರಿಂದ ದೋಷ ನಿವಾರಣೆಯಾಗಿ ಮತ್ತು ಯಥಾ ಪ್ರಕಾರ ಲವ್ ಕಂಟಿನ್ಯೂ ಆಗೋ ಚಾನ್ಸಸ್ ಇರ್ತದೆ. ಮೂರನೇ ಪರಿಹಾರ ಅಂತಂದರೆ, ದಸರಾ ಹಬ್ಬ ಕಾಮನ್ ಬರುತ್ತಲ್ಲ, ಪ್ರತಿ ವರ್ಷದಲ್ಲಿ ದಸರಾ ಹಬ್ಬ ಬಂದಾಗ ಬನ್ನಿ ಒಬ್ರಿಗೆ ವಿನಿಯೋಗ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ಇರುತ್ತಲ್ಲ, ಅಂಥ ಟೈಮಲ್ಲಿ ಒಬ್ಬರಿಗೆ ಬನ್ನಿ ಕೊಟ್ಟು ನಮಸ್ಕಾರ ಮಾಡಿದ್ದೇ ಆದಲ್ಲಿ ಕಂಟಿನ್ಯೂ ಆಗಿ ಲವ್ ಸಕ್ಸಸ್ ಆಗುತ್ತದೆ.
ನಾಲ್ಕನೇ ಪರಿಹಾರ ಅಂತಂದರೆ ಅಮಾವಾಸ್ಯೆ ಕಳೆದ ಗುರುವಾರ, ಅಂದರೆ ಶುಕ್ಲ ಪಕ್ಷದ ಗುರುವಾರ, ಪ್ರಥಮ ಗುರುವಾರ, ಅದು ಪ್ರಥಮ ಶುಕ್ರವಾರ, ಪ್ರಥಮ ಗುರುವಾರ, ಹಳೆಯ ಕೀಲಿ ಪತ್ರವನ್ನು ತೆಗೆದುಕೊಂಡು, ಕೀ ಇಲ್ದಂಗೆ ಇರಬೇಕು, ಅದು ಕೀ ಇರಬಾರ್ದು, ಅಂಥ ಪತ್ರವನ್ನು ತೆಗೆದುಕೊಂಡು ತಮ್ಮ ಮುಖದ ಮೇಲಿಂದ ತಲೆಯಿಂದ ಸುತ್ತರಿಸು ನಿವಾರಿಸಿಕೊಂಡು ಸಾಯಂಕಾಲ ಸಮಯದಲ್ಲಿ ಆ ಪತ್ರವನ್ನು ಹಿಂದ್ಗಡೆ ಬಿಡಬೇಕು. ಹಿಂಗೆ 7 ಬಾರಿ ನಿವಾರಿಸಿಕೊಂಡು ಆ ಪ್ರಕಾರ ಬಿಟ್ಟಿದ್ದಾದಲ್ಲಿ ನಿಮಗೆ ಲವ್ವಲ್ಲಿ ಇರ್ತಕ್ಕಂಥ ಫೇಲ್ಯೂರಿ ದೂರಾಗಿ ಲವ್ವಲ್ಲಿ ಸಕ್ಸಸ್ ಕಾಣ್ತಕ್ಕಂಥ ಪ್ರಯತ್ನ ತಾವು ಮಾಡ್ಬೋದು. ಐದನೇ ಪರಿಹಾರ ಅಂತಂದರೆ ಶಿವ ಪಾರ್ವತಿ ಇರ್ತಕ್ಕಂಥ ದೇವಸ್ಥಾನ ಅಥವಾ ಹೋಗೋಕ್ಕಾಗದಿದ್ದರೆ ಮನೆಯಲ್ಲಿ ಫೋಟೋ ಮುಂದೆ ಕೂತ್ಕೊಂಡು ಮಾಡ್ತಕ್ಕಂಥದ್ದು ಮಾಡ್ಕೊಂಬಿಟ್ಟು ಅದನ್ನು ದಾನವಾಗಿ ಕೊಡಬೇಕು. ಕೆಂಪು ಬಟ್ಟೆಗಳು, ಕೆಂಪು ಬಳೆಗಳು, 7 ಬಳೆಗಳು, ಕೆಂಪು 2 ವಸ್ತ್ರಗಳು ಬೇರೆ ಬೇರೆ, ಮತ್ತು ಕೆಂಪು ರಿಬ್ಬನ್ನು, ಕೆಂಪು ಬಣ್ಣಗಳು, ಕೆಂಪು ಸಂಬಂಧಪಟ್ಟ ಹೂಗಳು ಮತ್ತು ಹಾರಗಳು ದೇವರಿಗೆ ಅರ್ಪಣೆ ಮಾಡಿ ಅದೆಲ್ಲವನ್ನು ಶಿವಪಾರ್ವತಿ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಕೊಟ್ಟು ಬಂದಿದ್ದೇ ಆದಲ್ಲಿ ದೋಷ ನಿವಾರಣೆ ಆಗಿ ಲವ್ವಲ್ಲಿ ಸಕ್ಸಸ್ ಆಗಿ ಸುಲಭವಾಗಿ ಮದುವೆಯಾಗುತ್ತದೆ. ನೀವು ಇಚ್ಛೆಪಟ್ಟು Love marriage ಆಗಲೇಬೇಕಂತಿದ್ರೆ ಸುಲಭವಾಗಿ ಈ ಕ್ರಮವನ್ನು ಮಾಡಿದ್ದೇ ಆದಲ್ಲಿ ತಪ್ಪದೆ ತಮ್ಮ ಆಸೆ ನೆರವೇರುತ್ತದೆ. ತನ್ನ ಚಾನಲ್ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ. ಎಷ್ಟು ನಿಮಿಷ ಕೂಡ ಕರೆಕ್ಟ್ ಆಗಿದೆ ನಾನು ಅನ್ನಿಸ್ತಾನೆ.